ಮೈಶುಗರ್ ಪ್ರೌಢಶಾಲೆ ಮಂಡ್ಯ ವತಿಯಿಂದ ಮೈಶುಗರ್ ಪ್ರೌಢಶಾಲೆಯ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉಕ್ಕು ಹಾಗೂ ಬೃಹತ್ ಕೈಗಾರಿಕೆ ಸಚಿವ ಹೆಚ್ಡಿ ಕುಮಾರಸ್ವಾಮಿ ಗಿಡನೆಟ್ಟು ನೀರೆರೆದು ವೇದಿಕೆ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಾತಾವರಣದಲ್ಲಿ ಇಂಗಾಲದ ಡೈ ಆಕ್ಸೈಡ್ ಪ್ರಮಾಣ ಕಡಿಮೆ ಮಾಡಲು ಹಾಗೂ ಉತ್ತಮ ವಾತಾವರಣ ನಿರ್ಮಾಣಕ್ಕಾಗಿ ಪ್ರತಿ ರಾಜ್ಯಕ್ಕೆ ಹದಿನಾಲ್ಕು ಸಾವಿರ ಎಲೆಕ್ಟ್ರಿಕ್ ಬಸ್ ನೀಡುವುದರ ಜೊತೆಗೆ ಬೆಂಗಳೂರಿಗೆ ನಾಲ್ಕು ಸಾವಿರ ಹಸಿರು ಬಸ್ ಸೌಲಭ್ಯದ ಜೊತೆಗೆ ಪ್ರವಾಸಿ ಸ್ಥಳಗಳಿಗೆ ಹಾಗೂ ಪ್ರತಿ ಜಿಲ್ಲೆಗೆ ಇಪ್ಪತ್ತು ಎಲೆಕ್ಟ್ರಿಕ್ ವಾಹನ ನೀಡಲು ಮುಂದಾಗಿದ್ದೇವೆ ಎಂದರು.
ಸರ್ಕಾರಗಳಿಂದ ಅನುದಾನಗಳನ್ನು ಕೊಟ್ಟಿದ್ದಾರೆ. ಆದರೆ ಅನುದಾನಗಳು ಎಷ್ಟು ಮಟ್ಟಿಗೆ ಆ ಕಾರ್ಖಾನೆಯ ಪುನಶ್ಚೇತನಕ್ಕೆ ನಾವು ಬಳಕೆ ಮಾಡ್ಕೊಂಡಿದ್ದೇವೆ, ದುರ್ಬಳಕೆ ಮಾಡ್ಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ಈ ಸಭೆಯಲ್ಲಿ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಆಕಸ್ಮಿಕವಾಗಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ನಾನ್ನೂರು ಕೋಟಿ ಹಣವನ್ನು ಬಜೆಟ್ನಲ್ಲಿ ಈ ಒಂದು ಮೈಶುಗರ್ ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸಬೇಕು. ಸುಮ್ಮನೆ ಪ್ರತಿ ವರ್ಷ ನಾವು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಡೋದ್ರಿಂದ ಅದು ಉಪಯೋಗಕ್ಕೆ ಬರೋದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ನಾನ್ನೂರು ಕೋಟಿಯ ಒಂದು ಅನುದಾನದಲ್ಲಿ ಹೊಸ ಕಾರ್ಖಾನೆಯನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ನೂರು ಕೋಟಿ ಹಣವನ್ನು ಬಜೆಟಲ್ಲಿಟ್ಟೆ. ಆದರೆ ಅಷ್ಟರಲ್ಲಿ ನಮ್ಮ ಸರ್ಕಾರ ಹೋಯಿತು, ಇವತ್ತು ಅಲ್ಲಿಗೆ ಅದು ನಿಂತೋಯ್ತದು. ಮತ್ತೆ ಬಂದಂಥವರು ಆ ಒಂದು ಕಾರ್ಖಾನೆಯನ್ನು ಪುನಶ್ಚೇತನಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನು ನನ್ನ ಒಂದು ಚಿಂತನೆ ಇತ್ತು ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಆಗಲಿಲ್ಲ. ಇವತ್ತು ಈ ಜಿಲ್ಲೆಯ ಜನತೆ ಕಳೆದ ಚುನಾವಣೆಯಲ್ಲಿ ಲೋಕಸಭೆಗೆ ಪಕ್ಷಭೇದ ಮರೆತು, ಜಾತಿ ಮರೆತು ಕುಮಾರಣ್ಣ ನಾವೇನಾದರೂ ಗೆಲ್ಲಿಸ್ಕೊಂಡ್ರೆ ಈ ಜಿಲ್ಲೆಗೆ ಏನಾದರೂ ಒಂದು ಅನುಕೂಲ ಮಾಡ್ತಾನೆ, ಅವನಿಂದ ಈ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನನ್ನನ್ನು ನೀವೇನು ಆಯ್ಕೆ ಮಾಡಿದ್ದೀರಿ. ಭಾಳ ಜನ ತಿಳ್ಕೊಂಡಿದ್ದೀರಿ ಕುಮಾರಣ್ಣ ಬೃಹತ್ ಕೈಗಾರಿಕೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾನೆ, ದೇಶದಲ್ಲಿ ಒಂದು ಕಾರ್ಖಾನೆಗಳನ್ನು ತರಬೇಕು ಅನ್ನೋದು ನಿಮ್ಮೆಲ್ಲರ ನಿರೀಕ್ಷೆ. ನಮ್ಮ ಯುವಕರದು ವಿಶೇಷವಾಗಿ ಏನಾದರೂ ಒಂದೆರಡು ಮೂರು ಕಾರ್ಖಾನೆ ತರಬೇಕು ಅಂತ ಹೇಳಿ ಕಾರ್ಖಾನೆಯನ್ನು ತರತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರದ ಸಹಕಾರವೂ ಬೇಕಾಗ್ತದೆ. ಏಕೆಂದರೆ ನನಗೆ ಇವತ್ತು ಬೃಹತ್ ಕೈಗಾರಿಕೆಯಲ್ಲಿ ನಾನು ಮಾಡ್ತಕ್ಕಂಥ ಕೆಲಸಗಳೇನಿದೆ, ಕೇಂದ್ರ.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಅಂದಿನ ಕಾಲದಲ್ಲಿ ಮೈಶುಗರ್ ಶಾಲೆ ಅತ್ಯಂತ ಉನ್ನತ ಸ್ಥಾನದಲ್ಲಿದ್ದು ಹಲವು ಸಾಧಕರನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ಯವರು ರಾಜ್ಯಕ್ಕೆ ಕೊಡುಗೆ ಅಪಾರ ಎಂದು ಸ್ಮರಿಸಿದರು.
ಅಮೃತ ಮಹೋತ್ಸವದ ಈ ಪವಿತ್ರ ಕಾರ್ಯಕ್ರಮ ಮತ್ತಷ್ಟು ಮಹತ್ತನ್ನು ಪಡ್ಕೊಂಡಿದೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲ ಮೈಸೂರಿನ ನವ ಮನ್ವಂತರದ ಕಾಲ. ಅನಿಬೆಸೆಂಟ್ ಅವತ್ತಿನ ಕಾಲಕ್ಕೆ ನಮ್ಮ ದೇಶದ ಹೋಮ್ ರೂಲ್ ಚಳುವಳಿಯನ್ನು ಸ್ಟಾರ್ಟ್ ಮಾಡಿದಂಥ ಮಹಾಮಹಿಳೆ ಬ್ರಿಟಿಷ್ನಿಂದ ಬಂದಂತಹ ತಾಯಿ. ಆಕೆ ಅವತ್ತಿಗೇನೆ ಒಂದು ಮಾತನ್ನ ಹೇಳ್ತಾ ಇದ್ರು, ನೀವೆಲ್ಲರೂ ಕೂಡ ಕೇಳಿದಿರಿ. ನಾಲ್ವಡಿ ಕೃಷ್ಣರಾಜ್ ಒಡೆಯರಂತ ರಾಜರು ಇನ್ನೊಂದು ಸ್ವಲ್ಪ ಜನ ಈ ದೇಶದಲ್ಲಿ ಇದ್ದಿದ್ರೆ, ಅವ್ರು ಬದುಕಿದ ಕಾಲದಲ್ಲಿ ಹೇಳಿದ ಮಾತು, ನಂತರದಲ್ಲ. ಇಂಥ ಮಹಾತ್ಮರು, ಇಂತಹ ರಾಜರು ಇನ್ನೊಂದು ಸ್ವಲ್ಪ ಜನ ಈ ದೇಶದಲ್ಲಿ ಇದ್ದಿದ್ರೆ ರಕ್ತರಹಿತವಾಗಿ, ಕ್ರಾಂತಿರಹಿತವಾಗಿ ಈ ದೇಶಕ್ಕೆ ಯಾವಾಗಲೂ ಸ್ವಾತಂತ್ರ್ಯ ಸಿಕ್ಬಿಡ್ತಿತ್ತು ಅಂತ ಒಂದು ಮಾತು ಆ ದೇಶದ ಹೆಣ್ಮಗಳದಾದ್ರೆ, ಒಬ್ಬ ತತ್ವಜ್ಞಾನಿ ಪಾಲ್ ಬ್ರೆಂಟನ್ ಅಂತ ಇದ್ನು, ನೀವು ಕೇಳಿದಿರಿ. ಆಯಪ್ಪ ಆ ಕಾಲದಲ್ಲೇನೆ ಹೇಳಿದ್ರು. ಬಹುಶಃ ಮೈಸೂರು ಪ್ರಾಂತ್ಯ ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೇತೃತ್ವದಲ್ಲಿ ಯಾವ ಮಟ್ಟಕ್ಕೆ ಬೆಳೀತಾ ಇದೆ, ಬೆಳೆದಿದೆ ಅಂತಂದ್ರೆ, ಇಂದಿಗೂ ಕೂಡ ಯುರೋಪಿನ ಎಷ್ಟೋ ರಾಷ್ಟ್ರಗಳು, ಯುರೋಪ್ ಖಂಡದ ಎಷ್ಟೋ ರಾಷ್ಟ್ರಗಳು ಮೈಸೂರು ಕಂಡಂತ ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ಆಗಿಲ್ಲ ಅಂತ ಒಂದು.
ಮೈಶುಗರ್ ಶಾಲೆಯ ಅಮೃತ ಮಹೋತ್ಸವದ ನೆನಪಿಗಾಗಿ ಗಣ್ಯರು ಅಮೃತಧಾರೆ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಶಾಸಕ ಎಚ್ಟಿ ಮಂಜು, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಸಾತನೂರು ವಿಶ್ವ ಮಾನವ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದ ನಾಥ ಸ್ವಾಮೀಜಿ, ಪ್ರೊಫೆಸರ್ ಕೃಷ್ಣೇಗೌಡ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.